ನಮ್ಮ practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ, ಯಾವುದೇ ರೀತಿಯ ಔಷಧಗಳಿಲ್ಲದೆ ಸಕ್ಕರೆ ಕಾಯಿಲೆ ವಾಸಿಯಾಗುತ್ತೆ ಎಂಬ ವಿಚಾರ. ಮತ್ತೊಮ್ಮೆ, ಯಾವುದೇ ರೀತಿಯ ಔಷಧಿಗಳಿಲ್ಲದೆ ಡಯಾಬಿಟಿಸ್ ಅಥವಾ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ವಾಸಿಯಾಗುತ್ತದೆ ಎಂಬುದೇ ಈ ವಿಡಿಯೋ ಉದ್ದೇಶ. ನಾವು ಈಗ ನೇರವಾಗಿ ವಿಚಾರಕ್ಕೆ ಹೋಗೋಣ. ಇದ್ರ ಕುರಿತು ಸಾಕಷ್ಟು ನಾನು ವಿಡಿಯೋಗಳು ಹಿಂದೆ ಮಾಡಿದ್ದೀನಿ. ಬಲವಾಗಿ ಸ್ಪಷ್ಟವಾಗಿ ಹೇಳ್ತಿರೋದೇನೆಂದರೆ, ಸಕ್ಕರೆ ಕಾಯಿಲೆಗೆ ಯಾವುದೇ ಔಷಧಿಗಳು ಬೇಕಾಗಿಲ್ಲ ಎಂಬುದು. ಅದನ್ನು ಮತ್ತಷ್ಟು ವಿವರವಾಗಿ ತಿಳ್ಕೊಳ್ಳೋಣ. ಈಗ ಯಾವ ಥರ ನಾವು ವಾಸಿ ಮಾಡ್ಕೋಬಹುದು ಅಂದರೆ, ಒಂದೊಂದು ಹೇಳ್ತಾ ಹೋಗ್ತೀನಿ, ಒಂದೊಂದು point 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 by point ಹೇಳ್ತಾ ಹೋಗ್ತೀನಿ. ಮೊದಲನೇದು ವ್ಯಾಯಾಮ. ಸಕ್ಕರೆ ಕಾಯಿಲೆ ಬಂದಿರುವ ವ್ಯಕ್ತಿಗಳು ಅಥವಾ ಸಕ್ಕರೆ ಕಾಯಿಲೆ ಬರಬಾರ್ದು ಎಂದು ಬಯಸುವ ವ್ಯಕ್ತಿಗಳು ಮಾಡಬಹುದಾದ ಒಂದು ಕೆಲಸ ಅಂದರೆ, ಅತ್ಯುತ್ತಮ ಕೆಲಸ ಅಂದರೆ, ಬೆಳಿಗ್ಗೆ ಎದ್ದು ಕೂಡಲೇ ಕನಿಷ್ಠ ಒಂದು ಅರ್ಧ ಗಂಟೆ ವ್ಯಾಯಾಮ. ಕನಿಷ್ಠ, ನೀವು ಜಾಸ್ತಿ ಮಾಡಿ ಮಾಡಿ ಅರ್ಧ ಗಂಟೆ ವ್ಯಾಯಾಮ. ಅವರ ವಯಸ್ಸಿಗೆ ಅನುಗುಣವಾಗಿ ಅದನ್ನು ನಾವು ಡಿಸೈಡ್ ಮಾಡಬೇಕಾಗ್ತದೆ. 60 ವರ್ಷಕ್ಕಿಂತ ಹೆಚ್ಚು ವ್ಯಕ್ತಿಗಳಿಗೆ ಅಷ್ಟೊಂದು ಜಾಸ್ತಿ ವ್ಯಾಯಾಮ ಮಾಡೋಕ್ಕೆ ಬರೋದಿಲ್ಲ. ಆದರೂ ಎಷ್ಟು ಸಾಧ್ಯವೋ ಅಷ್ಟು ವ್ಯಾಯಾಮ ಮಾಡಬೇಕು. ಇದು ಒಂದು ವಿಚಾರ. ನಂತರ ಸಂಜೆ ಊಟ ಆದ ನಂತರ ಸ್ವಲ್ಪ ವಾಕಿಂಗು ಅಥವಾ ಇಂಥ ಏನಾದರೂ ಸ್ವಲ್ಪ ಸಣ್ಣ ಪುಟ್ಟವು ಮಾಡಬಹುದು ವ್ಯಾಯಾಮ. ಈ ವ್ಯಾಯಾಮದಿಂದ ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ಕಣಗಳಲ್ಲೂ ಶಕ್ತಿ ಬರ್ತದೆ, ನರಗಳಲ್ಲಿ ಶಕ್ತಿ ಬರ್ತದೆ, ಆ ಬಾಡಿ ಮೂಮೆಂಟ್ಸ್ ಕರೆಕ್ಟಾಗಿರ್ತವೆ. ಅದರಿಂದ ವ್ಯಾಯಾಮ ಕಡ್ಡಾಯ. ಅಂದರೆ ಸಕ್ಕರೆ ಕಾಯಿಲೆಗೂ ವ್ಯಾಯಾಮಕ್ಕೆ ಸಂಬಂಧ ಇಲ್ಲ, ಹೆಲ್ತಿಯಾಗಿರೋ ಸಹ ನಾವು ವ್ಯಾಯಾಮ ಮಾಡಬಹುದು. ಆದರೆ ಸಕ್ಕರೆ ಕಾಯಿಲೆ ವ್ಯಕ್ತಿಗಳು ಮಾತ್ರ ವಿಶೇಷವಾಗಿ ವ್ಯಾಯಾಮ ಎಂಬುದು ಅತ್ಯಗತ್ಯ. ಹಾಗಾಗಿ ಅಲ್ಲಿ ಸಕ್ಕರೆ ಸಹ ಕನ್ವರ್ಟ್ ಆಗಿ ನೀವು ಗ್ಲೂಕೋಸ್ ಆಗಿ ನಮಗೆ ಸೆಲ್ಸ್ಗೆ ಹೋಗಲ್ಲ. ಯಾವ ಸೆಲ್ಸ್ಗೆ ಹೋಗಲ್ಲ ಆವಾಗ ಶಕ್ತಿ ಇರಲ್ಲ, ಆವಾಗ ಸೆಲ್ಸ್ ವೀಕ್ ಆಗ್ತದೆ, ಮೆತ್ತಗಾಗ್ತದೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಆ ಸಕ್ಕರೆ ಕಾಯಿಲೆ ಇರುವ ವ್ಯಕ್ತಿಗಳ ಒಂದು ದೇಹ ತಣ್ಣಗಿರ್ತದೆ, ಮೆತ್ತಗಿರ್ತದೆ, ನೀವು ಅಬ್ಸರ್ವ್ ಮಾಡಿರಬಹುದು. ಆದ್ದರಿಂದ ವ್ಯಾಯಾಮದಿಂದ ಈ ಒಂದು ಲೋಪವನ್ನು ಸರಿ ಮಾಡಿಕೊಳ್ಳಬಹುದು, ಒಂದು ವಿಚಾರ. ಇನ್ನು ಎರಡನೇ ವಿಚಾರ, ವ್ಯಾಯಾಮ ಆದ ನಂತರ ಬೆಳಗ್ಗೆ ಎದ್ದು ನಾವು ವ್ಯಾಯಾಮ ಆದ ನಂತರ ಪ್ರಾಣಾಯಾಮ ಬೇಕೇ ಬೇಕು, ಕಡ್ಡಾಯ ಮಾಡಬೇಕು ಪ್ರಾಣಾಯಾಮ. ಆ ಪ್ರಾಣಾಯಾಮದಲ್ಲಿ ನಿಮಗೆ ಸಾಕಷ್ಟು ಈಗಾಗಲೇ ಎಲ್ಲರಿಗೂ ಗೊತ್ತಿರ್ತದೆ, ಪ್ರಾಣಾಯಾಮದಲ್ಲಿ ಗೊತ್ತಿಲ್ಲದೆ ಏನಿಲ್ಲ. ಆ ಪ್ರಾಣಾಯಾಮದಲ್ಲಿ ಒಂದು ಅದು ವಿಶೇಷವಾಗಿ ಉಚ್ಛ್ವಾಸ ನಿಶ್ವಾಸಗಳು ಅಥವಾ ಅದನ್ನು ಪೂರಕ ಕುಂಭಕ ರೇಚಕ ಅಂತ ಹೇಳ್ತೀವಿ. ಅದು ತುಂಬ ನಿಧಾನವಾಗಿ ತಗೋಬೇಕು. ಆ ಪೂರಕವನ್ನು ಒಂದು 10 ಸೆಕೆಂಡು 15 ಸೆಕೆಂಡು ಗಾಳಿಯನ್ನು ತೆಗೆದುಕೋಬೇಕು. ಕುಂಭಕ ಒಂದು 10-15 ಸೆಕೆಂಡು ಹೊಟ್ಟೆಲಿ ಇಟ್ಕೋಬೇಕು. ಮತ್ತು 10-15 ಸೆಕೆಂಡ್ ತುಂಬ ನಿಧಾನವಾಗಿ ರೇಚಕ ಮಾಡಬೇಕು, ಅಂದರೆ ಗಾಳಿ ಬಿಡಬೇಕು. ಇದನ್ನು ನಾವು ಎಷ್ಟು ಸ್ಲೋ ಮಾಡ್ತೀವೋ ಅಷ್ಟು ಹೆಲ್ತಿಯಾಗಿರ್ತೀವಿ. ಆಕ್ಸಿಜನ್ ನಮ್ಮ ಎಲ್ಲ ಕಣಗಳಿಗೆ ಆಕ್ಸಿಜನ್ ಸಪ್ಲೈ ಆಗುತ್ತದೆ. ಇದು ಭಾಳ ಮುಖ್ಯ. ಸೊ ಪ್ರಾಣಾಯಾಮ, ಅದರಿಂದ ಪ್ರಾಣಾಯಾಮ ಬೇಕೇ ಬೇಕು. ನಂತರ ನಮ್ಮ PRACTICE with PSYCHIC POWER ವೀಕ್ಷಕರಿಗೆ ಅಥವಾ ನನ್ನ ಹತ್ರ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ನಾವು ಸೈಕಿಕ್ ಪವರ್ನ ಇನಿಷಿಯೇಷನ್ ಮಾಡಿ ಯಾವ ರೀತಿಯ ಈ ಸಪ್ತ ಚಕ್ರಗಳಲ್ಲಿ ಅದನ್ನು ಕೇಂದ್ರೀಕರಣ ಮಾಡಬೇಕು, ಆ ಸಪ್ತ ಚಕ್ರ ಯಾವ ಅನುಸಂಧಾನ ಮಾಡಬೇಕು ಎಲ್ಲ ಹೇಳ್ಕೊಟ್ಟಿದ್ದೀವಿ. ಅದನ್ನು ನೀವು ಮಾಡಬೇಕು. ಆಗ ಮನುಷ್ಯ ಧ್ಯಾನಾಸಕ್ತನಾಗ್ತಾನೆ, ಅಂತರ್ಮುಖಿ ಆಗ್ತಾನೆ, ಒತ್ತಡ ತುಂಬ ಕಡಿಮೆ ಆಗ್ತಾನೆ. ಯಾವಾಗ ಒತ್ತಡ ಕಡಿಮೆ ಆಗುತ್ತದೋ, ಯಾವಾಗ ಮನುಷ್ಯ ಅಂತರ್ಮುಖಿ ಆಗ್ತಾನೋ, ಯಾವಾಗ ಬಾಹ್ಯ ವಿಚಾರಗಳ ಕಡೆ ಗಮನ ಕಡಿಮೆ ಕೊಡ್ತಾನೋ, ತಾನಾಗಿಯೇ ನಮ್ಮಲ್ಲಿರ್ತಕ್ಕಂಥ ಮೆಟಬಾಲಿಸಮ್ ಆ್ಯಕ್ಟಿವೇಟ್ ಆಗುತ್ತದೆ, ಸ್ವಲ್ಪ ಸಮಸ್ಯೆ ಕಡಿಮೆ ಆಗ್ತದೆ. ಇದು ಸಹ ಬಹಳ ಮುಖ್ಯ. ವ್ಯಾಯಾಮ, ಪ್ರಾಣಾಯಾಮ, ಧ್ಯಾನ ಬೆಳಗ್ಗೆ ನೀವು ಕಡ್ಡಾಯ ಮಾಡಬೇಕಾಗ್ತದೆ. ಈ ವಿಶೇಷವಾಗಿ ಈ ಶುಗರ್ ಕಂಪ್ಲೇಂಟ್ ಇರುವಂಥ ವ್ಯಕ್ತಿಗಳು. ನಂತರ ಅಷ್ಟೇ ಇಂಪಾರ್ಟೆಂಟು ನೀರು. ನೀರು ಕಡ್ಡಾಯವಾಗಿ ಎದ್ದು ಕೂಡಲೇ ಒಂದು ಅರ್ಧ ಲೀಟರು, ಲೀಟರು ಎಷ್ಟೋ ನೀವು ಸಾಧ್ಯಷ್ಟು ಕುಡೀರಿ. ಇಡೀ ದಿನದಲ್ಲಿ ಒಂದು 4 ಲೀಟರ್ ಹತ್ತತ್ರ ಸ್ವಲ್ಪ ಬಿಟ್ಟು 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 ಕುಡಿತಾನೆ ಹೋಗಿ. ಆ ನೀರು ಕುಡಿಯೋದೊಂದು ಅಭ್ಯಾಸ ಮಾಡ್ಕೊಂಬಿಡಿ. ಸುಮ್ಮನೆ ಇದ್ದಾಗ ಒಂದು ಸ್ವಲ್ಪ ನೀರು ಕುಡೀರಿ ಇಡೀ ದಿನ. ಆದರೆ ಬೆಳಿಗ್ಗೆ ಮಾತ್ರ ಕಡ್ಡಾಯ ನೀರು ಕುಡಿಬೇಕು. ಏನು ತಿನ್ನೋಕ್ಕೆ ಮುಂಚೆ, ಏನು ಹೊಟ್ಟೆಗೆ ಏನು ತಿನ್ನುವಾಗ ಟೀ ಕುಡಿಬಾರ್ದು, ಇನ್ನೇನು ತಿನ್ನಬಾರ್ದು, ಅವೆಲ್ಲ ಆಗಕ್ಕೆ ಮುಂಚೆ ನೀರು ಕುಡೀರಿ. ನೀರು ಕುಡಿದಾಗ ನಮಗೆ ಫ್ರೀ ಮೋಷನ್ಸ್ ಆಗ್ತದೆ. ಆಮೇಲೆ ಬಾಡಿಗೆ, ಯಾಕಂದರೆ ಇಡೀ ದೇಹ ನೀರೇ ಅಲ್ವಾ, ದೇಹದಲ್ಲೆಲ್ಲ ನೀರೇ. ಮತ್ತು ಆ ನೀರು ದೇಹದಲ್ಲಿ ಇರೋವರೆಗೂ ನಾವು ಆ್ಯಕ್ಟಿವ್ ಆಗಿರ್ತೀವಿ, ಎನರ್ಜೆಟಿಕ್ ಆಗಿರ್ತೀವಿ. ಯಾವಾಗ ಅದು ಈ ವಿಶೇಷವಾಗಿ ಶುಗರ್ ಕಂಪ್ಲೇಂಟ್ ಇರ್ತಕ್ಕಂಥ ವ್ಯಕ್ತಿಗಳಿಗೆ ನೀರು ಜಾಸ್ತಿ ಇರೋದಿಲ್ಲ. ಆ ನೀರು ನಾವು ಕೊಡಬೇಕಾಗ್ತದೆ. ಅಂದರೆ ನೀರು ಕಡ್ಡಾಯವಾಗಿ ಬೆಳಗ್ಗೆ ಕುಡಿಬೇಕು. ನಂತರ ರಾತ್ರಿವರೆಗೂ ನಾವು ಮಲಗೋವರೆಗೂ ಸುಮಾರು ಇಡೀ ದಿನ 4 ಲೀಟರ್ ನೀರು ಕುಡಿಬೇಕಂತ ಒಂದು ನಿಯಮ ಇಟ್ಕೊಂಡು ಆವಾಗ ಸ್ವಲ್ಪ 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 ನೀರು ಕುಡಿತಾ ಹೋಗಿ. ಸೊ ನೀರು ಕಡ್ಡಾಯ.
ಆಮೇಲೆ ಒಂದು ಹೇಳಿದ್ರಿ, ಊಟ ಮಾಡುವ ಸಮಯದಲ್ಲಿ ನೀರು ಜಾಸ್ತಿ ಬಳಕೆ ಮಾಡೋದು ಬೇಡ, ತುಂಬ ಕಡಿಮೆ ಬಳಸಿರಿ. ಊಟ ಆಗಿ 1 ಗಂಟೆ ನಂತರ ನೀವು ಎಷ್ಟು ಬೇಕಾದ್ರೂ ನೀರು ಕುಡೀರಿ, ಎಷ್ಟು ಸಲ ಬೇಕಾದ್ರೂ ನೀರು ಕುಡೀರಿ. ಇದೊಂದು ಭಾಳ ಮುಖ್ಯವಾದ ವಿಚಾರ ನೀರಿನ ವಿಚಾರ. ನಂತರ ಅಷ್ಟೇ ಇಂಪಾರ್ಟೆಂಟು ನಿದ್ದೆ. ನಾವು ತುಂಬ ಆರೋಗ್ಯಕರವಾದ ನಿದ್ದೆ ಮಾಡಬೇಕು. ಆರೋಗ್ಯಕರವಾದ ನಿದ್ದೆ ಬಗ್ಗೆ ಬರ್ತೇವೆ, ಬೇರೆ ವಿಡಿಯೋ ಮಾಡ್ತೀನಿ. ನಿದ್ದೆ ಹೇಗೆ ಬರ್ತದೆ, ನಿದ್ದೆ ಹೇಗೆ ಮಾಡಬೇಕು ಅಂತ ಆಮೇಲೆ ಮಾಡ್ತೀನಿ. ಅದೇ ಒಂದು ಸಪ್ರೇಟ್ ಸಬ್ಜೆಕ್ಟ್ ಅದು. ಆ ನಿದ್ದೆ ಎಂಬುದೇ ಸಪ್ರೇಟ್ ಸಬ್ಜೆಕ್ಟ್ ಅದು, ಅದನ್ನು ನಂತರ ಹೇಳ್ತೀನಿ. ಸದ್ಯಕ್ಕೆ ಇಷ್ಟು ತಿಳ್ಕೊಂಡ್ರೆ ನಾವು ಕಡ್ಡಾಯವಾಗಿ ಅತಿ ಮುಖ್ಯವಾಗಿ ಹಗಲು ನಿದ್ದೆ ಮಾಡ್ಕೋಬೇಡಿ. ರಾತ್ರಿ ಹೊತ್ತು 9 ಗಂಟೆ ಬೇಡ 10 ಗಂಟೆಗೆ ಒಳಗೆ ನೀವು ನಿದ್ದೆ ಮಾಡೋಕ್ಕೆ ಪ್ರಯತ್ನ ಮಾಡಿ. ನಿದ್ದೆ ಮಾಡಲೇಬೇಕು ಅಂತ ಒಂದು ನಿಯಮ ಇಟ್ಕೊಳ್ಳಿ. ಆರಾಮಾಗಿ ಇಡೀ ರಾತ್ರಿ ಏನು ಯೋಚನೆ ಮಾಡಬೇಡಿ. ಒಳ್ಳೆಯ ಆಹಾರ ತಗೊಳ್ಳಿ, ಒಳ್ಳೆ ನೀರು ಕುಡೀರಿ, ಧ್ಯಾನ ಮಾಡಿರಿ, ಒತ್ತಡ ಬೇಡ. ಆವಾಗ ನಿದ್ದೆ ತಾನಾಗಿ ಬರ್ತದೆ. ಯಾರು ಹಗಲೊತ್ತು ನಿದ್ದೆ ಮಾಡ್ತಾರೆ, ಸೂಕ್ತವಾದ ವ್ಯಾಯಾಮ ಇರುವುದಿಲ್ಲ, ಸರಿಯಾದ ಆಹಾರ ತೆಗೆದುಕೊಳ್ಳುವುದಿಲ್ಲ, ಅವ್ರಿಗೆ ನಿದ್ದೆ ಬರೋದಿಲ್ಲ. ಆದರೆ ಒಳ್ಳೆಯ ಆಹಾರ ತೆಗೆದುಕೊಂಡು ಧ್ಯಾನ ಮಾಡಿ, ಪ್ರಾಣಾಯಾಮ ಮಾಡಿ, ಸ್ವಲ್ಪ ರಾತ್ರಿ ಹೊತ್ತು ಊಟ ಆದಮೇಲೆ ವಾಕಿಂಗ್ ಮಾಡಿ, ಇದರಲ್ಲಿ ನಿದ್ದೆ ಬಂದೇ ಬರ್ತದೆ. ಸೊ ಆರೋಗ್ಯಕರವಾದ ನಿದ್ದೆ ಭಾಳ ಮುಖ್ಯ, ವಿಶೇಷವಾಗಿ ಈ ಡಯಾಬಿಟಿಸ್ ಇರುವ ವ್ಯಕ್ತಿಗಳಿಗೆ. ಇದು ನಿಮ್ಮ ನೆನಪಿರಲಿ. ನಂತರ ಉತ್ತಮವಾದ ಆಹಾರ. ಏನು ಉತ್ತಮವಾದ ಆಹಾರ ಅಂದ್ರೇನು? ಸಿಂಪಲ್ ಆಗಿ ಹೇಳ್ತೀನಿ. ಸಾಧ್ಯವಾದಷ್ಟು ಬೇಯಿಸಿದ ಆಹಾರ ಬೇಡ. ಸರ್, ಬೇಯಿಸಿದ ಆಹಾರ ತಿಂದು ಮತ್ತೇನು ತಿನ್ನಬೇಕು? ಭಾಳ ಈ ಸಿಂಪಲ್. ಇಡೀ ಪ್ರಕೃತಿಯಲ್ಲಿ ಸಾಕಷ್ಟು ಆಹಾರ ಇದೆ, ನಾವು ತಿಂತಾರೆ ಅಷ್ಟೇ. ಬೆಳಿಗ್ಗೆ ಒಂದಿಷ್ಟು ಏನಾದರೂ ದಾಳಿಂಬೆ ಕಾಳು, ಒಂದಿಷ್ಟು ವೆಜಿಟೇಬಲ್ ಜ್ಯೂಸು, ಒಂದು ಮೊಳಕೆ ಕಾಳು, ಇಂಥವೆಲ್ಲ ಬೆಳಿಗ್ಗೆ ಯಾವ ಬೇಯಿಸಿದ ಆಹಾರ ಅಲ್ಲದೆ ಇವೆಲ್ಲ ತಿನ್ನಬಹುದು. ಬೇಯಿಸಿದ ಆಹಾರ ತಿನ್ನಕೋಬೇಡಿ. ಇಡ್ಲಿ, ಉಪ್ಪಿಟ್ಟು, ದೋಸೆ ಇಂಥವು ಬಿಟ್ಬಿಡಿ. ಅದರಿಂದ ನಮಗೆ ಯಾವ ಲಾಭವೂ ಇಲ್ಲ, ದೇಹಕ್ಕೆ ಅದು ಅಗತ್ಯ ಏನಲ್ಲ. ಆ ಇಡ್ಲಿ ತಿನ್ನೋದು, ದೋಸೆ ತಿನ್ನೋದು ಇಂಥವೆಲ್ಲ ಅಗತ್ಯ ಅನ್ನೋದು ನಾವು ಅಂದ್ಕೊಂಡಿದ್ದೀವಿ, ಏನೂ ಅಗತ್ಯ ಇಲ್ಲ. ಸ್ಪಷ್ಟವಾಗಿ ನಾನು ಹೇಳ್ತಾ ಇರೋದು ಇದು. ಆದ್ದರಿಂದ ಬೆಳಿಗ್ಗೆ ಒಂದು ನ್ಯಾಚುರಲ್ ಫುಡ್ ಅಂದರೆ ಒಂದಿಷ್ಟು ವೆಜಿಟೇಬಲ್ ಜ್ಯೂಸು, ಹಾಗಲಕಾಯಿ ಜ್ಯೂಸ್ ಇರ್ಬೋದು, ಇನ್ನು ಯಾವುದೇ ಹಲವು ತರಕಾರಿ ಜ್ಯೂಸ್ಗಳು ಕುಡಿಬಹುದು, ಅಥವಾ ಇನ್ನು ಏನಾದರೂ ಇತ್ತು. ನಂತರ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ಸ್ವಲ್ಪ ರಸ ಇಟ್ಕೊಂಡು ಕುಡಿಬಹುದು. ಏನು ಬೇಕಾ ತಗೊಳ್ಳಿ, ನಿಮಗೆ ಒಂದು ರುಚಿಯಾಗಿ ತಿನ್ನಿ, ಏನು ತೊಂದರೆ ಇಲ್ಲ. ಸಾಕಷ್ಟು ಜಾಸ್ತಿ ತಿನ್ನಿ, ತೊಂದರೆ ಇಲ್ಲ. ಏನು ಯಾವಾಗ ಒಂದು 9 ಗಂಟೆ 10 ಗಂಟೆ ಒಳಗೆ. ಅದಾದ ನಂತರ ಒಂದು 2 ಗಂಟೆಗೆ ಆಗ ಬೇಯಿಸಿದ ಆಹಾರ ತಿನ್ನಿ. ಏನು ಒಂದು ಮುದ್ದೆ, ಜೋಳದ ರೊಟ್ಟಿ ಅಥವಾ ಇನ್ಯಾವುದೋ ಮಲ್ಟಿಗ್ರೇನ್ಸ್ ರೊಟ್ಟಿ ಅಥವಾ ಈ ಸಿರಿಧಾನ್ಯಗಳ ಒಂದಿಷ್ಟು ಗಂಜಿ ಅಥವಾ ಇಂಥದ್ದೆಲ್ಲ ಯಾವುದೋ ಒಂದು ತಿನ್ನಿ. ಆದರೆ ಆ ತಿನ್ನುವಾಗ ಸೊಪ್ಪು ಜಾಸ್ತಿ ತಿನ್ನಿ, ತರಕಾರಿ ಜಾಸ್ತಿ ತಿನ್ನಿ, ಪಲ್ಯಗಳು ಜಾಸ್ತಿ ತಿನ್ನಿ. ಆ ಸಂದರ್ಭದಲ್ಲಿ ಸಹ ಉಪ್ಪು ತಿನ್ನಬೇಡಿ. ಜೊತೆಗೆ ಏನು ನಾವು ಎಣ್ಣೆ ಬಳಸ್ತೀವಲ್ಲ, ಈ ರಿಫೈನ್ಡ್ ಆಯಿಲ್, ಅವು ಬೇಡ. ನಮಗೆ ಆ ವುಡ್ ಕ್ರಷ್ ಆಗಿರ್ತಕ್ಕಂಥ ಎಣ್ಣೆ ಎಷ್ಟು ಎಲ್ಲಿ ಬೇಕಾ ಸಿಗುತ್ತೆ ಈಗ. ಆ ಎಣ್ಣೆ ಬಳಸಿ, ಕೊಬ್ಬರಿ ಎಣ್ಣೆ ಬಳಸಿ, ಕಡಲೆಕಾಯಿ ಎಣ್ಣೆ ಬಳಸಿ, ಬೇರೆ ಎಣ್ಣೆ ಬಳಸೋದು ಬೇಡ. ಇವೆರಡು ಹೆಲ್ತಿ ಎಣ್ಣೆಗಳು, ಅದನ್ನು ತಿನ್ನಿ. ಅಂದರೆ ಆಹಾರ ಅಂದರೆ ಮುದ್ದೆ ಇರ್ಬೋದು, ಒಂದು ಮುದ್ದೆ ಅಥವಾ ಏನಾದರೂ ರೊಟ್ಟಿ ಆದರೆ, ಅಥವಾ ಜೋಳದ ರೊಟ್ಟಿ ಅಥವಾ ಸಜ್ಜೆ ರೊಟ್ಟಿ, ಇಂಥ ರೊಟ್ಟಿಗಳಾದರೆ ಒಂದೆರಡು ಬೇಡ. ಇದು ಗೋಧಿ ಚಪಾತಿ ಬೇಡ, ಚಪಾತಿ ಬೇಕಾಗಿಲ್ಲ, ಚಪಾತಿ ಇದು ಅವಾಯ್ಡ್ ಮಾಡಿ. ಎಂದೋ ತಿಂದರೆ ಏನೂ ಆಗಲ್ಲ, ಎಂದೋ ದಿನ ಅನ್ನ ತಿಂದರೂ ಏನಾಗಲ್ಲ, ಬಟ್ ಪದೇ ಪದೇ ಬೇಡ. ಅದೇ ಒಂದು ದಿನ ತಿನ್ನೋದು ಬೇಡ. ಇದು ಮಧ್ಯಾಹ್ನದ ಊಟ. ಮತ್ತೊಮ್ಮೆ ಆ ಊಟದ ಸಂದರ್ಭದಲ್ಲಿ ನೀರು ಕುಡಿಯೋದು ಬೇಡ. ಅದಾದ ನಂತರ ಒಂದು 7 ಗಂಟೆ ಸುಕ್ಕಿನ ಇನ್ನೂ ಮುಂಚಿತವಾಗಿ ಸಾಕಷ್ಟು ಹಣ್ಣು ತಿನ್ನಿರಿ. ಯಾವುದೇ ಹಣ್ಣು, ನಿಮ್ಮ ಸೀಸನಲ್ ಫ್ರೂಟ್ಸ್ ಏನು ಸಿಕ್ಕರೆ ಅವು ಸಾಕಷ್ಟು ಹಣ್ಣು, ಹೊಟ್ಟೆ ತುಂಬ ತಿನ್ನಿ, ಏನೂ ರಿಸ್ಟ್ರಿಕ್ಷನ್ ಇಲ್ಲ. ಪಪ್ಪಾಯ ಇರ್ಬೋದು, ಕರ್ಬೂಜ ಹಣ್ಣು ಇರ್ಬೋದು, ಅಥವಾ ಆರೆಂಜ್ ಇರಬಹುದು, ಬಾಳೆಹಣ್ಣು ಇರ್ಬೋದು, ನಿಮಗೆ ಪಪ್ಪಾಯ ಹಣ್ಣು ಏನು ಸಿಕ್ಕರೆ ಅವು ಹಣ್ಣು ಒಂದು 2-3 ವೆರೈಟೀಸ್, 3-4 ವೆರೈಟೀಸ್ ಯಾವ ಸಿಕ್ಕರೆ ಅವು, ನೇರಳೆ ಹಣ್ಣು ಇರ್ಬೋದು, ಹಣ್ಣುಗಳು ಸ್ವಲ್ಪ ಮಿಕ್ಸ್ ಮಿಕ್ಸ್ ಮಾಡಿ ತಿನ್ನಿ ಹಣ್ಣುಗಳು. ನಂತರ ಈ ಕಾಳುಗಳು, ಈ ಸೀಡ್ಸ್ ಅಂತ ಹೇಳ್ತೀವಲ್ಲ, ಈ ಕುಂಬಳಕಾಯಿ ಬೀಜ ಇರ್ಬೋದು, ಸೂರ್ಯಕಾಂತಿ ಬೀಜ ಇರ್ಬೋದು, ಈಗೆಲ್ಲ ಬೀಜ ಸಾಕಷ್ಟು ಸಿಗ್ತವೆ. ಪಿಸ್ತಾ ಅಥವಾ ಈ ಬಾದಾಮಿ ಮತ್ತು ನಟ್ಸ್ ಸಿಗ್ತವೆ ನಮಗೆ. ಆ ನಟ್ಸು ಸಾಕಷ್ಟು ಸಿಗ್ತವೆ ಈಗ. ಆಮೇಲೆ ಕಿಸ್ಮಿಸ್ ಅಂದರೆ ಒಣದ್ರಾಕ್ಷಿ ಇರಬಹುದು, ವಾಲ್ನಟ್ಸ್ ಇರಬಹುದು, ಇಂಥವೆಲ್ಲ ಸಾಕಷ್ಟು ಸಿಗ್ತವೆ, ಎಲ್ಲ ಕಡೆ ಸಿಗ್ತವೆ. ಅವು ತಿನ್ನಿ. ನಟ್ಸು ಇವೆಲ್ಲ ಜಾಸ್ತಿ ತಿನ್ನೋಕೆ ಕಡಿಮೆ ತಿನ್ನಬೇಕು. ಕಡಲೆ ಬೀಜ, ಬಾದಾಮಿ ಎಲ್ಲ ನೆನೆ ಹಾಕ್ಕೊಂಡು, ಬೆಳಗ್ಗೆ ಎದ್ದು ನೆನೆ ಹಾಕ್ಕೊಂಡ್ರೆ ರಾತ್ರಿ ಚೆನ್ನಾಗಿ ನೆಂದಿರ್ತಾವು. ಬಟ್ ಜಾಸ್ತಿ ತಿನ್ನಂಗೆ ಸ್ವಲ್ಪ ಸ್ವಲ್ಪ ತಿನ್ನಬೇಕು. ಈಗ ಉದಾಹರಣೆಗೆ ಕೆಲವರು ಹೇಳ್ತಾರೆ, ಬಾದಾಮಿ ಎಷ್ಟು ತಿನ್ನಬೇಕು, ಒಂದು 7-8 ತಿನ್ನಿ ಪರ್ ಡೇ, ಏನಾಗಲ್ಲ ಅಂತ ಹೇಳ್ತಾರೆ. ಇಲ್ಲ, ಇವೆಲ್ಲ ಮಿಕ್ಸ್ ಮಾಡಿದಾಗ 7 ತಿನ್ನಬಾರ್ದು, 3ಕ್ಕೆ ಜಾಸ್ತಿ ತಿನ್ನೋಕೆ ಹೋಗಬೇಡಿ. ಅಲ್ಲಿ ಕಡಲೆ ಬೀಜ ಹಾಕಿರ್ತೀವಿ, ಸೀಡ್ಸ್ ಬೇರೆ ಬೇರೆ ಇರ್ತವೆ, ಬೇರೆ ಬೇರೆ ಎಲ್ಲ ಮಿಕ್ಸ್ ಮಾಡಿರ್ತೀವಿ. ಆ ಮಿಕ್ಸ್ ಮಾಡಿದಾಗ ಯಾವುದೇ ಒಂದು ಈ ಸೀಡ್ಸ್ಗಳು ಅಥವಾ ನಟ್ಸು ಜಾಸ್ತಿ ತಿನ್ನೋಕೆ ಹೋಗಬೇಡಿ, ಕಡಿಮೆ ತಿನ್ನಿ. ಕಡಿಮೆ ತಿನ್ನಿ ಏನಾಗಲ್ಲ. ಈ ಏನು 4 ಒಂದು 10 20 10ಕ್ಕಿಂತ ಒಳಗೆ ಕಡಲೆ ಬೀಜ, ಒಂದು ಕಿಸ್ಮಿಸ್ ಒಣದ್ರಾಕ್ಷಿ ಒಂದು 7-8 ಈ ಥರ ಕಡಿಮೆ ತಿನ್ನಿ, ಜಾಸ್ತಿ ತಿನ್ನೋದು ಬೇಡ. ಹಣ್ಣು ಜಾಸ್ತಿ ತಿನ್ನಿ, ಹಣ್ಣು ಎಷ್ಟು ಬೇಕಾ ತಿನ್ನಿ ಒಂದೇ ಸಲ. ಈ ಸೀಡ್ಸ್ ತಿನ್ನೋ ಒಂದು ಗಂಟೆಗೆ ಆ ಥರ ಅಲ್ಲ, ಒಂದು ಗಂಟೆ ತಿಂತಾ ಕೂತ್ಕೊಂಬಿಡಲ್ಲ. ಸೀಡ್ಸು, ನಟ್ಸು, ಕಡಲೆ ಬೀಜ, ಅದು ಇದು ಎಲ್ಲ ತಿಂದ್ಬಿಡ್ರಿ.
ಹಣ್ಣು ತಿನ್ನಿರಿ. 1 ಅವರ್ ಇಷ್ಟ ನಿಧಾನವಾಗಿ ತೃಪ್ತಿಯಾಗಿ ಹ್ಯಾಪಿಯಾಗಿ ತಿನ್ನಿ. ತಿಂದ ನಂತರ ಒಂದು ಏನು ವಾಕಿಂಗ್ ಮಾಡಿ, ವಾಕಿಂಗ್ ಮಾಡಿದ ನಂತರ ಏನಾದರೂ ಓದೋದಿದ್ರೆ ಓದಿ, ಮೊಬೈಲ್ ನೋಡೋದು ಕಡಿಮೆ ಮಾಡಿ, ಅಥವಾ ಬರೆಯೋದು ಓದೋದು ಮತ್ತು ಯಾವುದೋ ಅಭ್ಯಾಸ ಮಾಡ್ಕೊಳ್ಳಿ. 9 ಗಂಟೆ 9:30ಗೆ ತಾನಾಗಿ ನಿದ್ದೆ ಬರ್ತದೆ. ನಿದ್ದೆ ಮಾಡಬೇಕು, ನಿದ್ದೆ ಮಾಡಬೇಕು ಏನಿಲ್ಲ, ನಿದ್ದೆ ತಾನಾಗಿ ಬರುತ್ತೆ. ನಿದ್ದೆ ಅದ್ಯಾಕೆ ಬರಲ್ಲ? ನಿದ್ದೆ ಎಂಬುದು ಸಹಜ ಪ್ರಕ್ರಿಯೆ. ಅದು ನಮ್ಮ ದೇಹದ ಮೆಟಬಾಲಿಸಮ್, ಅದು ಪಾರ್ಟ್. ಅದೇ ನಿದ್ದೆ ಎಂಬುದು ವಿಶೇಷವಾಗಿ ಕೊಟ್ಕೊಂಡು ಬರೋದು ಏನು ಬೇಕಾಗಿಲ್ಲ, ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋ ಅಗತ್ಯ ಇಲ್ಲ. ಅದೇನೋ ಹೇಳ್ತಾರಲ್ಲ, ನಿದ್ದೆ ಮಾತ್ರೆ ತಗೋಬೇಕು ಅಥವಾ ಏನೋ ಆಲ್ಕೋಹಾಲ್ ತಗೋಬೇಕು, ಇನ್ನೇನೋ ತಗೋಬೇಕು, ಎಲ್ಲ ಬೇಡ. ಅವು ತುಂಬ ಕೆಟ್ಟದ್ದು, ಅವು ಮುಟ್ಟಕ್ಕೋಗ್ಬೇಡಿ. ಸೊ ನಿದ್ದೆ ತಾನಾಗೇ ಬರ್ತದೆ, ನಾವು ಬೇಡದು ಅದೇ ಬರುತ್ತೆ. ಸೊ ನೀವು ಆರಾಮ ನಿದ್ದೆ ಮಾಡಿ. ಸೊ ಅಲ್ಲಿಗೆ ನಿಮಗೆ ಸ್ಪಷ್ಟ ಹೇಳಿದ್ರಿ ಏನು ಬೇಕು ಅಂತ. ಇದಕ್ಕೆ ಯಾವುದೇ ಔಷಧಿಗಳಲ್ಲ ಅವು. ವ್ಯಾಯಾಮ, ಪ್ರಾಣಾಯಾಮ, ಧ್ಯಾನ, ನೀರು, ನಿದ್ರೆ, ಉತ್ತಮವಾದ ಆಹಾರ, ಯಾವ ಔಷಧಿಗಳಲ್ಲ. ಆದರೆ ಇದರಿಂದ ನಿಮಗೆ ಶುಗರ್ ಕಂಪ್ಲೇಂಟ್ ಶಾಶ್ವತವಾಗಿ ಹೋಗುತ್ತದೆ. ಶಾಶ್ವತವಾಗಿ, ತಾತ್ಕಾಲಿಕ ಅಲ್ಲ, ಶಾಶ್ವತವಾಗಿ ಹೋಗುತ್ತದೆ. ಜೊತೆಯಲ್ಲಿ ಮತ್ತೊಂದು, ಏನು ತಿನ್ನಬಾರ್ದು ಅಥವಾ ಏನು ಮಾಡಬಾರ್ದು ಭಾಳ ಮುಖ್ಯ ಇದೆ. ಏನಂದರೆ ಕಾಫಿ, ಟೀ ಇಲ್ಲ ಕುಡಿಲೇಬೇಕಾದ್ರೆ ದಿನಕ್ಕೆ ಒಂದು ಸಲ, ಮ್ಯಾಕ್ಸಿಮಮ್ 2 ಸಲ, ಐದರ್ ಕಾಫಿ ಆರ್ ಟೀ ಮ್ಯಾಕ್ಸಿಮಮ್ ಬಿಟ್ಟೇ ಬಿಟ್ಟೆ ಸಂತೋಷ. ಎರಡನೇದು ಉಪ್ಪು ತಿನ್ನೋದು ಬೇಡ. ಮೂರನೇದು ಈ ತಂಬಾಕು ಉತ್ಪನ್ನಗಳು, ನಾವು ಏನು ಹೇಳ್ತಾರಲ್ಲ ಗುಟ್ಕಾ, ಅದೇನೋ ನನಗೆ ಸರಿಯಾಗಿ ಹೆಸರು ಗೊತ್ತಿಲ್ಲ, ಬಿಟ್ಬಿಡಿ. ಜಂಕ್ ಫುಡ್ಸ್ ಬಿಟ್ಬಿಡಿ. ಪಾನಿಪುರಿ, ಗೋಬಿ ಮಂಚೂರಿ ಬಿಟ್ಬಿಡಿ. ತಂಪು ಪಾನೀಯಗಳು, ಏನು ಪೆಪ್ಸಿ, 7 ಅಪ್ಪು, ಅದು ಇದು ಅವೆಲ್ಲ ಬಿಟ್ಬಿಡಿ. ಆ ಜ್ಯೂಸ್ ಬರ್ತಾರ, ಆ ಮ್ಯಾಂಗೋ ಜ್ಯೂಸು ಅದು ಇದು, ಯಾವ ಜ್ಯೂಸು ಬೇಡ, ಯಾವ ಜ್ಯೂಸು ಬೇಡ. ನೀವು ಡೈರೆಕ್ಟ್ ಹಣ್ಣಿನ ಜ್ಯೂಸ್, ನೀವೇ ಡೈರೆಕ್ಟಾಗಿ ಹಣ್ಣು ತಿನ್ನಿರಿ, ಈ ಜ್ಯೂಸ್ ಬೇಡ, ಎಲ್ಲ ಬಿಟ್ಬಿಡಿ. ನಂತರ ಆಹಾರ ಬುಕ್ ಮಾಡಿ ತರಿಸ್ಕೊಳ್ತೀರಲ್ಲ, ಅದೇನೋ KFC ಅದು ಇದು ಬಿಟ್ಬಿಡಿ. ಯಾವುದೇ ಕಾರಣಕ್ಕೂ ತಿನ್ನೋಕ್ಕೋಗ್ಬೇಡಿ, ಯಾವುದೇ ಕಾರಣಕ್ಕೂ ತಿನ್ನೋ ಅಗತ್ಯ ಇಲ್ಲ. ಅಂದರೆ ಏನು ತಿಂತೀವಿ ಅಂದರೆ ಎಷ್ಟು ಮುಖ್ಯವೋ, ಏನು ತಿನ್ನಬಾರ್ದು ಎಂಬುದು ಅಷ್ಟೇ ಮುಖ್ಯ. ಇವೆಲ್ಲ ಮಾಡಿದರೆ ಸರ್ ಆಯಿತು, ನನಗೆ ಶುಗರ್ ಇದೆ, ಒಂದು 20 ವರ್ಷ ಇದೆ, ಎಲ್ಲ ಮಾಡ್ತೀನಿ, ಯಾವಾಗ ಶುಗರ್ ಕಡಿಮೆ ಆಗ್ತದೆ, ಯಾವಾಗ ಕಂಟ್ರೋಲ್ ಆಗ್ತದೆ, ಯಾವಾಗ ಈ ಸಿಂಪ್ಟಮ್ಸ್ ಎಲ್ಲ ಹೋಗ್ತವೆ ಅಂದರೆ ಬಾಡಿ ಶಕ್ತಿ ಇರಲ್ಲ, ರಾತ್ರಿ ನಿದ್ದೆ ಬರಲ್ಲ, ಹಗಲೆಲ್ಲ ಯೂರಿನ್ ಹೋಗಬೇಕು, ನಂತರ ಈ ಕಾಲಲ್ಲಿ ಉರಿ ಇರ್ತದೆ, ಈ ಥರ ಇನ್ನೂ ಸಾಕಷ್ಟು ಸಿಂಪ್ಟಮ್ಸ್ ಇರ್ತಾವಲ್ಲ. ಮತ್ತು ಸರ್ ಯಾವಾಗ ಕಂಟ್ರೋಲ್ ಆಗ್ತವೆ ಅಂದರೆ ಒಂದು ದಿನ, ಎಷ್ಟು? 1 day, 2 days, 3 days, ಯಾವ ಸಿಂಪ್ಟಮ್ಸ್ ಇರಲ್ಲ. ಬರ್ತಾ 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 ನೀವು ನೋಡ್ತಾ ಹೋಗಿ ಶುಗರ್ ಲೆವೆಲ್ಸ್ ಕಡಿಮೆ ಆಗ್ತವೆ. ಸಿಂಪ್ಟಮ್ಸ್ 3-4 ಸಲ ಸಿಂಪ್ಟಮ್ಸ್ ಹೋಗ್ಬಿಟ್ಟು, ಬಟ್ ಲೆವೆಲ್ಸ್ ಹಂಗೆ ಇರ್ತವೆ, ಕಡಿಮೆ ಆಗ್ತಾ ಬರ್ತವೆ. ಕಡಿಮೆ ಆಗ್ತಾ ಆಗ್ತಾ 1 ವಾರ, 2 ವಾರ, 3 ವಾರ, 4 ವಾರಕ್ಕೆ 5, ಒಂದು ತಿಂಗಳು 2 ತಿಂಗಳಿಗೆ ಏನೂ ಇರಲ್ಲ, ಟೋಟಲ್ ನಾರ್ಮಲ್, ಶಾಶ್ವತವಾಗಿ ನಾರ್ಮಲ್, ಶಾಶ್ವತವಾಗಿ. ನೋಡಿ ಪಾಯಿಂಟ್. ಇಂತಹ ಒಂದು 1 ರೂಪಾಯಿ ಮೆಡಿಸಿನ್ಗೆ, ಒಂದು ಬಿಡಿಗಾಸು ಮೆಡಿಸಿನ್ಗೆ ವಾಸಿಯಾಗುವಂತಹ ಈ ಕಾಯಿಲೆ ಬಗ್ಗೆ ಜನರಿಗೆ ಗೊತ್ತಿಲ್ಲದೆ ಇರುವುದರಿಂದ ಅಥವಾ ಗೊತ್ತಿರೋ ವ್ಯಕ್ತಿಗಳು ನನ್ನ ಹಾಗೆ ಬಿಗಿಯಾಗಿ ಹೇಳದೇ ಇರುವುದರಿಂದ ಸುಮ್ಮನೆ ಹಿಟ್ ಅಂಡ್ ರನ್ ಬೇಡ, ನೀವು ಇದು ಒಂದು ನೇರ ಇದ್ದೀನಿ ಶುಗರ್ ವಾಸಿ ಆಗುತ್ತೆ, ಆ ಥರ ಅಲ್ಲ. ಒಂದು ಶೆಡ್ಯೂಲ್ ಕೊಡಬೇಕು, ಟೈಮ್ ಶೆಡ್ಯೂಲ್ ಕೊಡಬೇಕು, ಪಕ್ಕಾ ಹೇಳಬೇಕು, ಆಗುತ್ತೆ, ಗಟ್ಟಿಯಾಗಿ ಹೇಳಬೇಕು, ಸ್ಪಷ್ಟವಾಗಿ ಹೇಳಬೇಕು. ಆಗ ನೀವು ಅದು ನನ್ನ ಮಾತು ಕೇಳ್ತೀರ, ಆಗ ಜನ ಅದು ಗೊತ್ತಾಗ್ತದೆ. ಯಾವುದೊಂದು ಬೇಕಾಬಿಟ್ಟು ಮಾತಾಡಿದಾಗ ಅದು ಜನ ಕಿವಿಗೆ ಹೋಗ್ತಾರೆ, ಮನಸ್ಸಿಗೆ ಹೋಗಲ್ಲ. ಆ ಕಾರಣದಿಂದ ನಾನು ಪದೇ ಪದೇ ವಿಡಿಯೋದಲ್ಲಿ ಹೇಳ್ತಿರೋದಂದರೆ ಇದು ವಾಸಿ ಆಗುತ್ತೆ ಒಂದೇ ಮಾತೆ, 1 ರೂಪಾಯಿ ಖರ್ಚಿಲ್ಲದಂಗೆ, 1 ರೂಪಾಯಿ ಔಷಧಿ ಕೊಡದಂಗೆ, ನಮ್ಮ ಬಾಡಿ ಏನು ಸಮಸ್ಯೆಗಳ ಆಗದಂಗೆ, ಯಾವ ಸೈಡ್ ಎಫೆಕ್ಟ್ಸ್ ಇಲ್ದಂಗೆ ಇವೆಲ್ಲ ವಾಸಿ ಆಗ್ತದೆ ಎಂಬುದನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಇಂತಹ ಒಂದು ಅದ್ಭುತಗಳನ್ನು ಸೃಷ್ಟಿ ಮಾಡುವಂತಹ ನಮ್ಮ ವಿದ್ಯೆ PRACTICE with PSYCHIC POWER ಕಲೀಲಿಕ್ಕೆ ಇಷ್ಟಪಟ್ಟದಲ್ಲಿ ಹಾಗೂ ಬಹುಕಾಲ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದ ಅವರು ಪರಿಹಾರಕ್ಕಾಗಿ ನನ್ನನ್ನು ಸಂಪರ್ಕಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.